ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 28/2/2025 ಶುಕ್ರವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನೆಲ್ಲ ರೇಟು ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಗೆ ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಒಳ್ಳೆ ಈರುಳ್ಳಿ ಬಂದಿದೆ ಅಂತಲೇ ಹೇಳ್ಬೋದು, ಅದು ಕೂಡ ನೋಡ್ತಾ ಹೋಗೋಣ. ಹಾಗೆ ಇವತ್ತು ಎಷ್ಟು ಹೈಯೆಸ್ಟ್ ರೇಟ್ ಇದೆ ಅಂತಲೂ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇವತ್ತಿನ ಅರೈವಲ್ಸ್ನ ನೋಡ್ತಾ ಹೋಗೋಣ, ವಿಡಿಯೋನ ಎಂಡ್ ತನಕ ನೋಡಿ. ಜೊತೆಗೆ ಯಾರಿಗಾದರೂ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವಾಗ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಈ ಈರುಳ್ಳಿಗೆ ಕೇವಲ 6 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 600 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ, ಚಿಕ್ಕ ಸೈಜ್ ಈರುಳ್ಳಿ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 13 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1300 ರೂಪಾಯಿಗೆ ನಿಮಗೆ ಇದು ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂಥ ಈರುಳ್ಳಿಗೆ 17 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1700 ರೂಪಾಯಿಗೆ ಸಿಗ್ತಾ ಇದೆ. ಮೀಡಿಯಂ ಸೈಜಲ್ಲಿ ಇದ್ದಾವೆ ಈರುಳ್ಳಿ. ಈರುಳ್ಳಿ ಕೂಡ ಚೆನ್ನಾಗಿ ಡ್ರೈ ಆಗಿದ್ದಾವೆ, ನೋಡ್ಬೋದು ಈರುಳ್ಳಿನ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 21 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2100 ರೂಪಾಯಿಗೆ ಸಿಗ್ತಾ ಇದೆ. ಈರುಳ್ಳಿ ಕೂಡ ತುಂಬ ಚೆನ್ನಾಗಿ ಡ್ರೈ ಆಗಿದೆ, ನೋಡಬಹುದು. ಈ ಈರುಳ್ಳಿಗೆ 15 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1540 ರೂಪಾಯಿಗೆ ಸಿಗ್ತಾ ಇದೆ. ಈರುಳ್ಳಿನ ನೋಡಿಕೊಂಡು ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದಕ್ಕೆ 23 ರೂಪಾಯಿ ಕೆಜಿ ಇದೆ. ಇದು 2300 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡ್ಬೋದು ಈರುಳ್ಳಿನ ನೋಡಿಕೊಂಡು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. 29 ರೂಪಾಯಿ ಕೆಜಿ ಇದೆ. ಪರ್ ಕೆಜಿ 29 ರುಪೀಸಿಗೆ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 2900 ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ನಾವು ನೋಡ್ತಿರುವಂಥ ಈರುಳ್ಳಿಗೆ 26 ರೂಪಾಯಿ ಕೆಜಿ ಇದೆ, 26. ಇದು ಒಂದು ಕ್ವಿಂಟಲ್ಗೆ 2600 ರುಪೀಸ್ಗೆ ಸಿಗ್ತಾ ಇದೆ. ನೋಡಿಕೊಂಡು ಈರುಳ್ಳಿನ ನೀವು ತಗೊಬಹುದು. ಇದಕ್ಕೆ 28 ರೂಪಾಯಿ ಕೆಜಿ ಇದೆ, 28. ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ಗೆ ಸಿಗ್ತಾ ಇದೆ. ಈರುಳ್ಳಿ ಚೆನ್ನಾಗಿ ಡ್ರೈ ಆಗಿದ್ದಾವೆ. ಇದು 27 ಇದೆ. ಇದು ಒಂದು ಕ್ವಿಂಟಲ್ಗೆ 2740 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಸೊ ನೆಕ್ಸ್ಟ್ ನಾವು ನೋಡ್ತಿರುವಂಥ ಈರುಳ್ಳಿಗೆ 29 ರುಪೀಸ್ ಇದೆ, ಬಿಗ್ ಸೈಜ್ ಈರುಳ್ಳಿ. ಇದು ಒಂದು ಕ್ವಿಂಟಲ್ಗೆ 2900 ರುಪೀಸ್ಗೆ ಸಿಗ್ತಾ ಇದೆ. ನೋಡ್ಬೋದು ಇವತ್ತಿನ ಹೈಯೆಸ್ಟ್ ರೇಟು ಈರುಳ್ಳಿ 29 ರುಪೀಸು, ತುಂಬ ಹೈಯೆಸ್ಟ್ ರೇಟ್ ಇದೆ ಇವತ್ತು. ನೋಡಿಕೊಂಡು ನೀವು ತಗೊಬಹುದು. ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಇಲ್ಲಾಂದರೆ. ಸೊ ನೆಕ್ಸ್ಟು ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಈ ಬೆಳ್ಳುಳ್ಳಿಗೆ 65 ರೂಪಾಯಿ ಕೆಜಿ ಇದೆ, 65 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 50 ರೂಪಾಯಿ ಕೆಜಿ ಇದೆ. ಪರ್ ಕೆಜಿ ನಿಮಗೆ 50 ರುಪೀಸಸ್ಗೆ ಸಿಗ್ತಾ ಇದೆ. ನೋಡ್ಕೋಬಹುದು ಬೆಳ್ಳುಳ್ಳಿ ಕೂಡ. ಇದು ನಿಮಗೆ 70 ರುಪೀಸ್ಗೆ ಸಿಗ್ತಾ ಇದೆ. 70 ರುಪೀಸ್ ಪರ್ ಕೆಜಿ. ನಿಮ್ಮ ಕ್ವಿಂಟಲ್ನ ನೋಡ್ಕೊಂಡು ತಗೊಬಹುದು. ಬೆಳ್ಳುಳ್ಳಿ ಕೂಡ ತುಂಬ ಚೆನ್ನಾಗಿದ್ದಾವೆ, ಬಿಗ್ ಸೈಜ್ ಬೆಳ್ಳುಳ್ಳಿನ ಇದ್ದಾವೆ. ಇದು ಕೂಡ 50 ರೂಪಾಯಿ ಕೆಜಿ ಇದೆ, 50 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ನೋಡಬಹುದು ಬೆಳ್ಳುಳ್ಳಿನ.
ನೆಕ್ಸ್ಟ್ ಇದು ಈ ಬೆಳ್ಳುಳ್ಳಿಗೆ 70 ರೂಪಾಯಿ ಕೆಜಿ ಇದೆ. 70 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಸೊ ಇವತ್ತು ನಾವು ಬೆಳ್ಳುಳ್ಳಿನ ನೋಡಿದ್ವಿ. ಬೆಳ್ಳುಳ್ಳಿ ಹೈಯೆಸ್ಟ್ ರೇಟ್ ಬಂದುಬಿಟ್ಟು 70, 75 ಇದೆ. ನೋಡಿಕೊಂಡು ನೀವು ತಗೊಬಹುದು. ಸೊ ನೆಕ್ಸ್ಟ್ ನಾವು ಆಲೂಗಡ್ಡೆನ ನೋಡ್ತಾ ಹೋಗೋಣ. ಈ ಆಲೂಗಡ್ಡೆಗೆ ಪರ್ ಕೆಜಿ ನಿಮಗೆ 15 ರುಪೀಸ್ಗೆ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 1500 ರೂಪಾಯಿಗೆ ಸಿಗ್ತಾ ಇದೆ. 1500 ಪರ್ ಕ್ವಿಂಟಲ್ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 14 ರೂಪಾಯಿ ಕೆಜಿ ಇದೆ. ಕೇವಲ ನಿಮಗೆ 14 ರೂಪಾಯಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 1400 ರೂಪಾಯಿಗೆ ನಿಮಗೆ ಸಿಗತ್ತೆ, 1400. ಇದು ನಿಮಗೆ 17 ರೂಪಾಯಿ ಕೆಜಿ ಇದೆ. ಆಲೂಗಡ್ಡೆ ಕೂಡ ಚೆನ್ನಾಗಿದ್ದಾವೆ. ಇದು ಒಂದು ಕ್ವಿಂಟಲ್ಗೆ 1700 ರೂಪಾಯಿಗೆ ನಿಮಗೆ ಇದು ಸಿಗ್ತಾ ಇದೆ. ಈ ಆಲೂಗಡ್ಡೆಗೆ ಒಂದು ಕೆಜಿಗೆ 16 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. 1600 ರುಪೀಸ್ಗೆ ಪರ್ ಕ್ವಿಂಟಲ್ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು 17 ರೂಪಾಯಿ ಕೆಜಿ ಇದೆ. ಆಲೂಗಡ್ಡೆ ಚೆನ್ನಾಗಿದ್ದಾವೆ. ಈ ಒಂದು ಕ್ವಿಂಟಲ್ಗೆ 1700 ರೂಪಾಯಿಗೆ ಸಿಗ್ತಾ ಇದೆ, 1700 ರುಪೀಸ್ಗೆ. ಇಲ್ಲಿವರೆಗೂ ನಾವು ಆಲೂಗಡ್ಡೆನ ನೋಡಿದ್ವಿ. ಆಲೂಗಡ್ಡೆ ಹೈಯೆಸ್ಟ್ ರೇಟ್ ಬಂದು 17, 16 ಹೀಗೆ ಇದೆ. ನೋಡಿಕೊಂಡು ನೀವು ತಗೊಬಹುದು. ನೆಕ್ಸ್ಟ್ ನಾವು ಶುಂಠಿನ ನೋಡ್ತಾ ಹೋಗೋಣ. ಇದು 25 ರೂಪಾಯಿ ಪರ್ ಕೆಜಿ ಇದೆ. ಪರ್ ಕೆಜಿ 25. ಇದು ಒಂದು ಕ್ವಿಂಟಲ್ಗೆ 2500 ರುಪೀಸ್ಗೆ ಸಿಗ್ತಾ ಇದೆ. ನೋಡ್ಬೋದು ಶುಂಠಿನ. ನೆಕ್ಸ್ಟು ನಾವು ನೋಡ್ತಿರುವುದು 28 ರೂಪಾಯಿ ಕೆಜಿ ಇದೆ, 28. ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ಗೆ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ 36 ರೂಪಾಯಿ ಕೆಜಿ ಇದೆ. ಇದೇ ಹೈಯೆಸ್ಟ್ ರೇಟು. ಇದು ಒಂದು ಕ್ವಿಂಟಲ್ಗೆ 3600 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಆಲೂಗಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಅಥವಾ ಕಡಿಮೆ ಆಗಿದೆ ಅನ್ನೋದನ್ನ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇವತ್ತು ಈರುಳ್ಳಿ ಬೆಲೆ ಹೈಯೆಸ್ಟ್ ರೇಟ್ ಬಂದುಬಿಟ್ಟು 29, 25ರ ಮೇಲೆ ಎಲ್ಲ ಬಿಗ್ ಸೈಜ್ ಈರುಳ್ಳಿ ಇದ್ದಾವೆ. ಅದೇ ಚೆನ್ನಾಗಿದ್ದಾವೆ ಈರುಳ್ಳಿನ ನೋಡಿಕೊಂಡು ನೀವು ಕೊಂಡ್ಕೊಬಹುದು. ಈರುಳ್ಳಿನ ಕೊಂಡ್ಕೊಳ್ಳೋರು ಅಥವಾ ಮಾರೋರು ಇಬ್ಬರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಡೈರೆಕ್ಟಾಗಿ ನೀವು ಯಶವಂತಪುರಕ್ಕೆ ಬಂದು ತಗೊಬಹುದು ಈರುಳ್ಳಿನ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡ್ತಾ ಹೋಗೋಣ. ಟೋಟಲ್ ವೆಹಿಕಲ್ಸು 315 ಬಂದಿದೆ. ಅದರಲ್ಲಿ ನಮ್ಮ ಯಶವಂತಪುರಕ್ಕೆ ಬಂದಿರೋದು ಆನಿಯನ್ನು 42,124 ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ 18,772 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ಕು 8,613 ಬ್ಯಾಗ್ಸ್ ಬಂದಿದೆ. ಜಿಂಜರು 427 ಬ್ಯಾಗ್ಸ್ ಬಂದಿದೆ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.